Hi, welcome back to Milana's family vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ನನ್ನ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು ಇದೇ ಸೀನರೀಸನ್ನು. ಸೊ ತವರು ಮನೇಲಿದ್ದೀನಿ. ಇದು ಮಾರ್ನಿಂಗ್ ವ್ಯೂ ಇದು. ನೋಡಿ, ಎಲ್ಲ ಕಡೆ ಮಂಜಿನಿಂದ ಕೂಡಿದೆ. ಈ ಬೇಸಿಗೆ ಟೈಮಲ್ಲಿ ಕೂಡ ಇದೇ ಥರ ಇರುತ್ತೆ. ಇನ್ನು ಚಳಿಗಾಲದಲ್ಲಂತೂ ಸಿಕ್ಕಾಪಟ್ಟೆ ಜಾಸ್ತಿ ಫುಲ್ ಮಂಜಿರುತ್ತೆ. ನೋಡಿ ಯಾವ ಥರ ಇದೆ ಅಂತ. ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ, ನೀಟಾಗಿ ಕಾಣುತ್ತೆ ನೋಡಿ. ಈ ಥರ ಫುಲ್ ಆ ಕಡೆದು ಏನಿದೆ ಅಂತ ಕಾಣಿಸೋದೇ ಇಲ್ಲ, ಅಷ್ಟು ಮಂಜು ಇದೆ ನೋಡಿ. ಚಳಿಗಾಲದಲ್ಲಂತೂ ತುಂಬ ಹತ್ತಿರದ ವ್ಯೂ ಕೂಡ ನಮಗೆ ಚೆನ್ನಾಗಿ ಕಾಣಿಸಲ್ಲ, ಅಷ್ಟು ಮಂಜು ತುಂಬಿಕೊಂಡಿರುತ್ತೆ. ಬೆಳಗ್ಗೆ ಎದ್ದು ಇಲ್ಲಿ ಸುಮ್ಮನೆ ಹೋಗಿ ಕೂತ್ಕೊಂಡು ನೋಡೋದೇ ಒಂಥರದ ಖುಷಿ. ಬೆಳಿಗ್ಗೆ ಎದ್ಬಿಟ್ಟು ಒಂದು ಲೋಟ ಕಾಫಿ ಇಟ್ಕೊಂಡು ಹಾಗೇನೆ ಇದನ್ನು ನೋಡ್ತಿದ್ರೆ ಮನಸ್ಸಿಗೆ ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ? ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇಲ್ಲಿ ನೋಡಿ, ಬೆಳಿಗ್ಗೆ ನನ್ನ ಮಕ್ಕಳು ಎದ್ದು ಏನು ಮಾಡ್ತಿದ್ದಾರೆ ಅಂದರೆ, ಇಲ್ಲಿ ಮಗಳು ನೋಡಿ ಬಟರ್ಫ್ಲೈ ಹಿಡಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ, ಆದರೆ ಯಾವುದು ಸಿಗ್ತಾ ಇಲ್ಲ. ಆ ಕಡೆ ನೋಡಿ ಮಗನೂ ಕೂಡ ಅದೇ ಥರ ಮಾಡ್ತಾ ಇದ್ದಾನೆ. ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ಇದೇ ಕಾಣಿಸುತ್ತೆ, ಸುತ್ತಮುತ್ತ ಬಟರ್ಫ್ಲೈಗಳು, ಹಕ್ಕಿಗಳ ಚಿಲಿಪಿಲಿ ಇದೆ. ಅದು ನೋಡೋಕ್ಕೂ ಹಾಗೇನೆ ಮನಸ್ಸಿಗೂ ಕೂಡ ಒಂಥರ ಖುಷಿ ಅನಿಸುತ್ತೆ. ಇದು ನೋಡಿ ಸೋಲಾರ್ ಪ್ಯಾನಲ್ ಹಾಕಿದ್ದೀವಿ ನಾವು. ಇದರಿಂದ ನಮ್ಮ ಸೊ ಅಂದರೆ ಅಡಿಕೆ ಗಿಡಗಳಿಗೆ ಸೋಲಾರ್ ಪಂಪ್ ವರ್ಕ್ ಆಗುತ್ತೆ. ಅದರಿಂದ ನಾವು ನೀರು ಇದು ಮಾಡ್ತೀವಿ ಪಂಪ್ ಯೂಸ್ ಮಾಡಿಕೊಂಡು. ಸೊ ಇದು ನೋಡಿ ಇಲ್ಲಿ ಕೆಳಗಡೆ ಇದೆ ಅಲ್ವಾ, ಇದರಲ್ಲಿ ನಾವು ಹೊಸದಾಗಿ ಅಡಿಕೆ ಗಿಡ ಹಾಕಿರೋದು. ಇದು ನಮ್ಮ ಜಾಗ, ಅಂದರೆ ನಮ್ಮ ಹಸ್ಬೆಂಡ್ ಇದು. ನೋಡಿ ಕಾಣಿಸ್ತಿದೆಯಲ್ಲ, ಆ ಕಡೆ ದೊಡ್ಡ ಗಿಡಗಳು ಕಾಣ್ತಾ ಇದೆಯಲ್ಲ, ಅದು ನಮ್ಮ ಮನೆದು, ಅಂದರೆ ನಮ್ಮ ತಮ್ಮಂದು. ಈ ಥರ ಚಿಕ್ಕ ಗಿಡಗಳನ್ನು ಇವಾಗ ತಾನೇ ಹಾಕಿದ್ದೀವಲ್ಲ, ಇದೆಲ್ಲ ನಮ್ಮದು. ಇದು ಗಿಡ ಅಂದರೆ ನಾವು ಹಾಕಿ ಸುಮಾರು ಒಂದು ಒಂದೂವರೆ ವರ್ಷ ಆಗ್ತಾ ಬಂತು. ಚಿಕ್ಕ ಚಿಕ್ಕ ಗಿಡಗಳಿದು. ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ. ಇದೇ ರೋಡು ನೋಡಿ, ಈ ರೋಡೆಲ್ಲ ಮುಂದೆ ಇದ್ದಿರಲಿಲ್ಲ, ಇದು ಹೊಸದಾಗಿ ಮಾಡಿರೋವಂಥದ್ದು. ನೋಡಿ ಮಳೆಗೆ ಎಷ್ಟು ಕೊಚ್ಚಿ ತೊಳ್ಕೊಂಡು ಹೋಗಿದೆ ಅಂದರೆ ಹೊಸ ಮಣ್ಣಾಗಿರೋ ಕಾರಣ ಈ ಥರ ಸ್ವಲ್ಪ ಮ ರೋಡೆಲ್ಲ ಇಲ್ಲಿ ತುಂಬ ಕಷ್ಟನೇ. ನಮ್ಮ ಸಿಟಿ ಸೈಡಲ್ಲಿ ಇದ್ದ ಥರ ಎಲ್ಲ ಇರೋದಿಲ್ಲ, ಈ ಥರನೇ ಮಡ್ ರೋಡೆ. ಹಾಗೆಯೇ ನೋಡಿ ಇಲ್ಲೆಲ್ಲ ಸೋಲಾರ್ ಫೆನ್ಸಿಂಗ್ ಮಾಡಿದ್ದಾರೆ. ಇದು ಯಾಕೆ ಅಂದರೆ ಜಾಸ್ತಿ ಅಂದರೆ ಇಲ್ಲೆಲ್ಲ ಕಾಡು ಕೋಣಗಳು ಹಾಗೆಯೇ ಕಾಡು ಹಂದಿ ಹಾವಳಿ ಜಾಸ್ತಿ ಇರುತ್ತೆ. ಆದ ಕಾರಣ ಅದು ಇನ್ಸೈಡ್ ಬಂದುಬಿಟ್ಟು ಎಲ್ಲ ಈ ಥರ ಚಿಕ್ಕ ಚಿಕ್ಕ ಗಿಡ ಹಾಕಿದ್ದನ್ನೆಲ್ಲ ಇದು ಮಾಡ್ಕೊಂಡು ಹಾಳು ಮಾಡ್ಕೊಂಡು ಹೋಗುತ್ತಲ್ಲ, ಅದಕ್ಕೋಸ್ಕರ ಪ್ರೊಟೆಕ್ಷನಿಗೋಸ್ಕರ ನಾವು ಹಾಕಿದ್ದೀವಿ. ಅದಕ್ಕೂ ಹಾಗೆಯೇ ನಾವೆಲ್ಲ ಪರ್ಮಿಷನ್ ತೊಗೊಂಡು ಹಾಕೋದು.
ಇದು ನೋಡಿ ದೊಡ್ಡ ಅಡಿಕೆ ಮರ ಇದು. ಇವಾಗ ನಿಮಗೆ ಇದರಲ್ಲಿ ಅಡಿಕೆ ನೋಡೋಕ್ಕೆ ಸಿಗಲ್ಲ, ಯಾಕಂದರೆ ಆಲ್ರೆಡಿ ಕೊಯ್ಲು ಮುಗ್ದು ಹೋಗಿದೆ. ಇನ್ನು ನೆಕ್ಸ್ಟು ಇದು ಚಿಕ್ಕ ಚಿಕ್ಕ ಕಾಯಿ ಬಿಡ್ತಾ ಇದೆ ಅಷ್ಟೇ. ಇನ್ನು ಇದು ಬಲ್ತು ಇದು ಹಾಕೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ನೆಕ್ಸ್ಟ್ ಟೈಮ್ ಆದಾಗ ನಾನು ಕ್ಲಿಯರಾಗಿ ತೋರಿಸ್ತೀನಿ. ನೋಡಿ, ಝೂಮ್ ಮಾಡಿದರೆ ಇದರಲ್ಲಿ ಗೊತ್ತಾಗ್ತಾ ಇಲ್ಲ. ಸೊ ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ ನಾನು ನಿಮಗೆ. ಇದು ಸೋಲಾರ್ ಗೇಟ್, ಅಂದರೆ ಇದಕ್ಕೆ ಗೇಟ್ ಮಾಡಿದ್ದೀವಿ. ಸೊ ಏನಾದರೂ ಇದ್ದರೆ ನಾವು ಒಳಗಡೆ ಹೋಗಕ್ಕೆ ಬರೋಕ್ಕೆ ಅಂತ ಆವಾಗವಾಗ ಇದನ್ನು ತೆಗೆದ್ಬಿಟ್ಟು ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಗೇಟ್ ಮಾಡಿ ಇದ್ದೀವಿ ರೋಡ್ಗೆ. ಬನ್ನಿ ಇಲ್ಲಿ ನನ್ನ ಅಡಿಕೆ ಗಿಡ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಚಿಕ್ಕ ಗಿಡ ನಿಮಗೆ ಇಲ್ಲಿ ನೋಡಿದಾಗ ಅಡಿಕೆ ಗಿಡಗಳು ಅಷ್ಟು ಕ್ಲಿಯರಾಗಿ ಕಾಣಿ ಕಾಣಿಸ್ಲಿಕ್ಕಿಲ್ಲ, ಯಾಕಂದರೆ ಇದರ ಮಧ್ಯೆ ದೊಡ್ಡ ದೊಡ್ಡ ಕಳೆ ಗಿಡಗಳು ಕೂಡ ಇದೆ ಅಲ್ವಾ. ಇದು ಏನಕ್ಕೆ ಈ ಥರ ಬಿಟ್ಟಿದ್ದಾರೆ ಅಂದರೆ ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ನೆರಳು ಸಿಗಲಿ ಅಂತ, ಡೈರೆಕ್ಟ್ ಗಿಡಗಳಿಗೆ ಬಿಸಿಲು ಬೀಳೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರದ ಗಿಡಗಳನ್ನು, ದೊಡ್ಡ ದೊಡ್ಡ ಗಿಡಗಳನ್ನು ಹಾಗೆ ಬಿಟ್ಟಿದ್ದಾರೆ. ಸೊ ಅದು ಬಿಸಿಲು ಬೇಸಿಗೆ ಟೈಮಲ್ಲಿ ಸ್ವಲ್ಪ ಅದಕ್ಕೆ ನೆರಳು ಕೊಡುತ್ತೆ. ಈ ಬೇಸಿಗೆ ಹೋದ್ಮೇಲೆ ಅದನ್ನು ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ಇದನ್ನೆಲ್ಲ ಕಟ್ ಮಾಡಿ ತೆಗಿತಾರೆ. ಅಂದರೆ ಇದನ್ನು ಮಾತ್ರ ಅಲ್ಲ, ಈ ಥರ ಹುಲ್ಲು ಬೆಳ್ಕೊಂಡಿರೋದನ್ನು ನೀಟಾಗಿ ಕಟ್ ಮಾಡಿ ತೆಗಿತಾರೆ ಎಲ್ಲದನ್ನು, ಈ ಹುಲ್ಲನ್ನು ಕೂಡ. ಸೊ ಆವಾಗ ನಿಮಗೆ ಎಲ್ಲ ಅಡಿಕೆ ಗಿಡಗಳು ನೋಡೋಕ್ಕೆ ಕ್ಲಿಯರಾಗಿ ಕಾಣಿಸುತ್ತೆ. ಅದನ್ನು ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ವೀಡಿಯೋ ಮಾಡಿ ಖಂಡಿತ ಹಾಕ್ತೀನಿ. ಬನ್ನಿ ಇಲ್ಲೇ ಹೋಗೋಣ ಒಳಗಡೆ. ಇದು ಹೋಗೋಕ್ಕಿರುವ ರೋಡು. ಈ ರೋಡ್ ಏನಕ್ಕೆ ಮಾಡಿದ್ದೀವಿ ಅಂದರೆ ನಾವು ಒಂದು ಸೈಡು ಗೊಬ್ಬರ ಅದು ಇದು ತಗೊಂಡು ಹೋಗೋದಿದ್ರೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ಗಿಡಗಳು. ಹಾಗೆಯೇ ನೋಡಿ ಇಲ್ಲಿ ಸೋಲಾರ್ ಪಂಪ್ ವರ್ಕ್ ಆಗ್ತಿದೆ. ಸ್ಪ್ರಿಂಕ್ಲರ್ ಅಂತೀವಿ ಇದು. ಇದು ಸ್ಪ್ರಿಂಕ್ಲರ್ ಅಂದರೆ ಎಲ್ಲ ಕಡೆ ಈಕ್ವಲ್ ಆಗಿ ಸ್ಪ್ರೆಡ್ ಆಗುತ್ತೆ ನೀರು. ಸೊ ಇದು ರನ್ ಆಗ್ತಾಯಿದೆ ಇವಾಗ ಪಂಪು. ಇಲ್ಲಿ ನೋಡುವಾಗ ನಿಮಗೆ ಎಲೆಗಳ ಗಿಡಗಳು ಸ್ವಲ್ಪ ಯೆಲ್ಲೋ ಆದಾಗೆ ಕಾಣಿಸ್ತಾ ಇದೆಯಲ್ಲ, ಇದು ಯಾಕಂದರೆ ಬಿಸಿಲು ಜಾಸ್ತಿ ಬಿದ್ದ ಕಾರಣ. ಅಂದರೆ ಇಲ್ಲಿ ಯಾವುದೇ ಥರದ ನೆರಳು ಇಲ್ಲದ ಕಾರಣ ಸ್ವಲ್ಪ ಬಿಸಿಲು ಬಿದ್ದಿದೆ, ಆದ ಕಾರಣ ಈ ಥರ ಅಡಿಕೆ ಗಿಡದ ಎಲೆಯ ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಅಂದರೆ ಸ್ವಲ್ಪ ಹಳದಿ ಬಣ್ಣಕ್ಕೆ ಟರ್ನ್ ಆಗಿದೆ ನೋಡಿ. ನೋಡಿ ಇದು ಸೆಂಟರಿಂದ ನಾನು ಇದು ಮಾಡ್ತಾಯಿದ್ದೀನಿ ಸುತ್ತಲೂ. ಇದು ಸುಮಾರು ಆರು ಎಕರೆ ಇದೆ. ಇದು ನೋಡಿ ಚೆನ್ನಾಗಿ ಬೆಳೆದ್ರೆ ಗಿಡ ಈ ಥರ ಬರುತ್ತೆ, ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ. ಕೆಲವು ಗಿಡಗಳು ಚೆನ್ನಾಗಿ ಬೆಳ್ಕೊಂಡಿದೆ, ಕೆಲವು ಇನ್ನು ಕೆಲವು ಗಿಡಗಳು ಚೆನ್ನಾಗಿ ಬಂದಿಲ್ಲ. ಯಾಕಂದರೆ ಎಲ್ಲ ಗಿಡಗಳು ಈಕ್ವಲ್ ಆಗಿ ಒಂದೇ ಥರ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ನೋಡಿ ಒಂದು ಗಿಡ, ಇದು ಕೂಡ ಹಾಗೇನೆ ಒಟ್ಟಿಗೆ ನೆಟ್ಟಿರೋದು. ಆದರೆ ನೋಡಿ ಇದು ಎಷ್ಟು ಚಿಕ್ಕದಿದೆ ಅಂತ, ಇನ್ನೂ ಕೂಡ ಗಿಡ ಮೇಲೆ ಬಂದಿಲ್ಲ. ಇದೊಂದು ಕೆರೆ. ನೀರಿಗಿಂತ ನಾವು ಸ್ವಲ್ಪ ಅದನ್ನು ಚಿಕ್ಕದಾಗಿತ್ತು ತುಂಬ, ಇವಾಗ ಸ್ವಲ್ಪ ವೈಡ್ ಮಾಡಿಸ್ಕೊಂಡು ಇದನ್ನು ಕೂಡ ಯೂಸ್, ಇದರಿಂದ ಕೂಡ ನಾವು ನೀರು ಯೂಸ್ ಮಾಡ್ತೀವಿ ಗಿಡಗಳಿಗೆ. ಬೇಸಿಗೆಯಲ್ಲಿ ಯೂಶ್ವಲಿ ಇದರಲ್ಲಿ ನೀರು ಎಲ್ಲ ಖಾಲಿಯಾಗಿ ಹೋಗಿರುತ್ತೆ. ಯಾಕಂದರೆ ಈ ಸಲ ಕಂಟಿನ್ಯೂಸ್ ಆಗಿ ಬಿಟ್ಟು ಬಿಟ್ಟು ಮಳೆ ಬಂದ ಕಾರಣ ಸ್ವಲ್ಪ ನೀರಿದೆ. ಇಲ್ಲ ಅಂದರೆ ನಾವು ಬೇಸಿಗೆಗಾಲದಲ್ಲಿ ಬೋರ್ ನೀರನ್ನೇ ಡಿಪೆಂಡ್ ಆಗ್ತಾ ಇದ್ದೀವಿ. ಇದು ನೋಡಿ ಇಲ್ಲಿ ಸೀಮೆ ಹುಲ್ಲು, ಇದು ದನಗಳಿಗೆ ಹಾಕ್ತೀವಿ. ಯಾಕೆಂದರೆ ಅರ್ಜೆಂಟಿಗೆ ಹುಲ್ಲು ಇದು ಮಾಡೋಕ್ಕಾಗಿಲ್ಲ ಅಂದರೆ ಇದನ್ನು ಬೇಗ ಕಟ್ ಮಾಡ್ಕೊಂಡೋಗಿ ಹಾಕ್ಬೋದು ಅಂತ ಈ ಥರ ನೆಟ್ಟಿರ್ತಾರೆ. ಹಾಗೆಯೇ ಸ್ವಲ್ಪ ಗಿಡಗಳಿಗೆ ನೆರಳಾಗಲಿ ಅಂತಲೂ ಎರಡು ರೀಸನ್ ಇದೆ. ಹಾಗೆಯೇ ಇಲ್ಲಿ ನೋಡಿ ಇಲ್ಲಿ ಮರಗೆಣಸಿನ ಗಿಡ ಇದು. ಇದು ಕೂಡ ಹಾಗೆಯೇ ನೆರಳಿಗಿಂತಲೇ ನಟ್ಟಿರೋದು. ಹಾಗೆಯೇ ಮರಗೆಣಸಾದರೂ ಕೂಡ ತಗೊಂಡು ಯೂಸ್ ಮಾಡ್ಕೊಳ್ಬೋದಲ್ಲ ಅಂತ ಹೇಳ್ಬಿಟ್ಟು ಇದರ ಬುಡದಲ್ಲಿ ಮರಗೆಣಸಾಗುತ್ತೆ. ಅದನ್ನು ಹಾಗೆಯೇ ಜಾಸ್ತಿ ನಮಗೆ ತಿನ್ನೋಕ್ಕೂ ಸಿಗಲ್ಲ, ಯಾಕಂದರೆ ಎಲ್ಲ ಹೆಗ್ಗಣ ಎಲ್ಲ ಬಂದುಬಿಟ್ಟು ತಿಂದ್ಬಿಟ್ಟು ಹೋಗುತ್ತೆ. ಇಲ್ಲಿ ನೋಡಿ ಇಲ್ಲೊಂದು ಹೂವು ಎಷ್ಟು ಚೆನ್ನಾಗಿದೆ ಅಂತ. ಇದೊಂದು ಬಳ್ಳಿಯಲ್ಲಿ ಆಗುವಂಥದ್ದು ಕಾಡು ಹೂವು ಇದು. ಇದರಲ್ಲಿ ಕಾಯಿ ಆಗುತ್ತೆ. ಈ ಕಾಯಿಯನ್ನೆಲ್ಲ ನಾವು ಮುಂದೆ ತಿಂತಾ ಇದ್ದೀವಿ. ನೋಡಿ ಈ ಥರ ಆಗುತ್ತೆ. ಇದ್ರ ಒಳಗಡೆ ಇದೆ ಕಾಯಿ, ನೋಡಿ ಈ ಥರ ಇದೆ ಇದು. ಇದು ಹಣ್ಣಾದರೆ ಸ್ವಲ್ಪ ಯೆಲ್ಲೋ ಕಲರ್ ಆಗುತ್ತೆ, ಹಸಿ ಇದ್ದರೆ ಸ್ವಲ್ಪ ಹಸಿರು ಕಲರ್ ಇರುತ್ತೆ. ತಿನ್ನೋಕ್ಕೂ ಹಾಗೆಯೇ ಟೇಸ್ಟು ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ತುಂಬ ಹಣ್ಣಾದರೆ ತುಂಬ ಸ್ವೀಟಾಗಿರುತ್ತೆ, ಇಲ್ಲಾಂದರೆ ಕಾಯಿ ಆದರೆ ಸ್ವಲ್ಪ ಹುಳಿ ಹುಳಿ ಇರುತ್ತೆ. ನೋಡಿ ಬನ್ನಿ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ ಒಳಗಡೆ. ನೋಡಿ ಈ ಥರ ಇದೆ, ಬೀಜ ಬೀಜ ಸ್ವಲ್ಪ ಹುಳಿ ಹುಳಿ ಇರುತ್ತೆ ನೋಡಿ ಕಾಯಿ ಆದ ಕಾರಣ. ಇದರ ಹೆಸರು ಏನಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಇದು ನೋಡಿ ಹಣ್ಣಾಗಿದೆ. ಇದು ಹಣ್ಣಾದರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ. ಹಾಗೆಯೇ ಇಲ್ಲಿ ನೋಡಿ ತೋಟದ ಸುತ್ತಲೂ ಈ ಥರ ನಾವು ತೆಂಗು ತೆಂಗಿನ ಗಿಡ ನೆಡ್ತೀವಿ. ಯಾಕಂದರೆ ಇದು ಸ್ವಲ್ಪ ಗಿಡಗಳು ದೊಡ್ಡದಾದಂತೆ ಅಂದರೆ ಕಟ್ಟಾಗಿ ಗಾಳಿ ಎಲ್ಲ ಬಂದ ತಕ್ಷಣ ಕಟ್ಟಾಗುವಂಥ ಚಾನ್ಸಸ್ ಅಡಿಕೆ ಗಿಡಗಳು ಜಾಸ್ತಿ ಇರುತ್ತೆ. ಆದ ಕಾರಣ ಅಡಿಕೆ ಗಿಡಗಳಿಗೆ ಸಪೋರ್ಟ್ ಆಗಿರಲಿ ಅಂತ ಸ್ವಲ್ಪ ಗಾಳಿಯನ್ನೆಲ್ಲ ಜಾಸ್ತಿ ಗಾಳಿ ಬಂದಾಗ ಇದು ತಡೆಯುತ್ತೆ. ಅದಕ್ಕೋಸ್ಕರ ಈ ಥರ ಸುತ್ತಲೂ ತೆಂಗಿನ ಗಿಡ ನೆಡ್ತೀವಿ ನಾವು. ಹಾಗೆಯೇ ಇದು ಕೋಳಿಗೂಡು ತಮ್ಮಂದು.
ಎಷ್ಟೊಂದು ಕೋಳಿ ಸಾಕ್ತಾ ಇದ್ದಾನೆ ನೋಡಿ, ಬಟ್ ಅದರಿಂದ ಏನು ಯೂಸ್ ಅವನಿಗೆ ಗೊತ್ತು. ಕೆಲವನ್ನೆಲ್ಲ ನರಿ ಬಂದು ಹಿಡ್ಕೊಂಡೋಗಿದೆ, ಇನ್ನು ಕೆಲವನ್ನೆಲ್ಲ ನಾಯಿ ಕಚ್ಚಿ ಕೊಂದು ಹಾಕಿದೆ. ಬಟ್ ಅವನಿಗಂತೂ ಯೂಸ್ ಮಾಡೋಕೆ ಒಂದೂ ಸಿಕ್ಕಿಲ್ಲ. ಆದರೂ ಏನಕ್ಕೆ ಸಾಕ್ತಾ ಇದ್ದಾನೆ ಅಂತ ಅವನಿಗೆ ಗೊತ್ತು, ನನಗಂತೂ ಗೊತ್ತಿಲ್ಲ. ಇಲ್ಲಿ ನೋಡಿ, ಇದು ಇದು ಸ್ಪ್ರಿಂಕ್ಲರ್. ಇದು ಸ್ಪ್ರಿಂಕ್ಲರ್ ಅಂದರೆ ಅದು ಒಂದೇ ಕಡೆ ಹಾರುತ್ತೆ, ನೀರು ರೊಟೇಟ್ ಆಗ್ತಾ ಇರುತ್ತೆ ಒಂದೇ ಕಡೆ. ಸ್ಪ್ರಿಂಕ್ಲರ್ ಅಂದರೆ ಫುಲ್ ಸ್ಪ್ರೆಡ್ ಆಗಿ ನೀರು ಹಾರುತ್ತೆ. ಇದು ಸ್ವಲ್ಪ ದೂರಕ್ಕೆ ಹೋಗುತ್ತೆ ನೀರು ಸ್ಪ್ರಿಂಕ್ಲರಲ್ಲಿ. ಸ್ಪ್ರಿಂಕ್ಲರ್ ಅಂದರೆ ಸ್ವಲ್ಪ ಹತ್ತಿರ ಮಾತ್ರ ಕವರ್ ಆಗುತ್ತೆ. ಇಲ್ಲಿ ನೋಡಿ, ಹಲಸಿನ ಮರದಲ್ಲಿ ಎಷ್ಟು ಹಲಸಿನ ಕಾಯಿ ಬಿಟ್ಟಿದೆ ಅಂತ. ಆದರೆ ತಿನ್ನೋಕ್ಕೆ ಒಂದೂ ಸಿಗಲ್ಲ, ಯಾಕಂದರೆ ನಾನು ಹೋದ ಟೈಮಲ್ಲಿ ಯಾವಾಗಲೂ ಅದು ಹಣ್ಣೇ ಆಗಲ್ಲ. ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ಎಷ್ಟೊಂದಿದೆ ಅಂತ. ಇದು ಇನ್ನೂ ಹಣ್ಣಾಗಲಿಲ್ಲ, ಅಂದರೆ ಬೆಳೆದಿಲ್ಲ. ಇನ್ನೂ ಸುಮಾರು ಒಂದು ಒನ್ ಮಂತ್ ಬೇಕಾಗುತ್ತೆ ಅಂತ ಅನಿಸುತ್ತೆ ಚೆನ್ನಾಗಿ ಹಣ್ಣಾಗಬೇಕಂದ್ರೆ. ಹಣ್ಣಾದರೆ ಎಲ್ಲ ಒಂದೇ ಸಲ ಆಗುತ್ತೆ, ಎಲ್ಲ ಒಟ್ಟಿಗೇನೆ. ಆದ ಕಾರಣ ಕರೆಕ್ಟಾಗಿ ತಿನ್ನೋಕ್ಕೂ ಕೂಡ ಸಿಗೋದಿಲ್ಲ. ಇದರಲ್ಲಿ ನೋಡಿ, ಈ ಬಳ್ಳಿ ಇದೆ ಅಲ್ಲ, ಇದೇ ಬ್ಲ್ಯಾಕ್ ಪೆಪ್ಪರ್ ಅದು. ಅದು ಕೂಡ ಹಾಗೇನೆ ಎಲ್ಲ ಆಗಿ ಮುಗ್ದಿದೆ ಇವಾಗ. ಸೊ ಬರೀ ಬಳ್ಳಿ ಮಾತ್ರ ಇದೆ ಇವಾಗ. ನೋಡಿ, ಇದು ನೋಡೋಕ್ಕೆ ವೀಳ್ಯದೆಲೆ ಥರನೇ ಇರುತ್ತೆ ಎಲೆಗಳೆಲ್ಲ, ಆದರೆ ಸ್ವಲ್ಪ ಗಟ್ಟಿ ಇರುತ್ತೆ. ಇದನ್ನು ಕೂಡ ಹಾಗೇನೆ ನೆಕ್ಸ್ಟ್ ಟೈಮು ಪೆಪ್ಪರ್ ಆದ ಟೈಮಲ್ಲಿ ನಾನು ಏನಾದರೂ ಹೋದರೆ ವೀಡಿಯೋ ಮಾಡಿದರೆ ತೋರಿಸ್ತೀನಿ. ಇದು ನೋಡಿ, ಅಡಿಕೆದು ಹಾಳೆ ಅಂತೀವಿ ನಾವು ಇದಕ್ಕೆ. ಇದರಿಂದಲೇ ನಾವು ಬಫೆಟ್ ಮಾಡ್ತೀವಿ, ಅಂದರೆ ಫಂಕ್ಷನ್ಗೆಲ್ಲ ಊಟ ಮಾಡೋಕ್ಕೆ ಇದನ್ನೇ ಯೂಸ್ ಮಾಡ್ತೀವಿ. ಈಕೋ ಫ್ರೆಂಡ್ಲಿ ಕಂಪ್ಲೀಟ್ಲಿ ಅದು. ನಾವು ಬೇರೆ ಇದೆಲ್ಲ ಪೇಪರ್ದು ಮತ್ತು ಇವಾಗ ಕಬ್ಬಿನ ಬಫೆಟ್ ಕೂಡ ಬಂದಿದೆ, ಅದನ್ನು ಕೂಡ ಯೂಸ್, ಕಬ್ಬಿನ ಇದರಿಂದ ವೇಸ್ಟಿಂದ ಮಾಡಿರೋಂಥದ್ದು, ಅದು ಕೂಡ ನಾವು ಯೂಸ್ ಮಾಡ್ತೀವಿ. ಬಟ್ ಅದೆಲ್ಲ ಯೂಸ್ ಮಾಡೋಕ್ಕೆ ಸ್ವಲ್ಪ ಗಮ್ ಏನೋ ಅಂಟು ಬರೋ ಥರ ಏನೋ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದು ಕೂಡ ಆರೋಗ್ಯಕ್ಕೆ ತುಂಬ ಹಾಳು. ಬಟ್ ಇದರಲ್ಲಿ ಯಾವುದೇ ಥರದ ಆ ಥರದ ಹಾರ್ಮ್ ಇಲ್ಲ, ಯಾಕೆಂದರೆ ಡೈರೆಕ್ಟಾಗಿ ನಾವು ಅದನ್ನು ಒಣಗಿಸ್ಬಿಟ್ಟು ಮಿಷಿನಲ್ಲಿ ಸೈಡ್ ಕಟ್ ಮಾಡೋದಷ್ಟೇ, ಬೇರೆ ಏನೂ ಮಾಡೋದಿಲ್ಲ. ಸೊ ಅದರಿಂದ ಇದು ಫುಲ್ ಹೆಲ್ತಿಗೆ ಕೂಡ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಇದರಿಂದ. ನೋಡಿ, ನಾನು ಈ ಕಡೆ ಬಂದು ಇವಾಗ ಸೈಡಲ್ಲಿ ಹೋಗ್ತಾ ಇದ್ದೀನಿ. ಯಾವ ದಾರಿನೂ ಇಲ್ಲ ಹೋಗೋಕ್ಕೆ. ಬಟ್ ಇಲ್ಲಿಂದ ಹಲಸಿನ ಮರ ಇದೆ, ಇದರಲ್ಲಿ ನೋಡಿ ಎಷ್ಟು ಹಲಸಿನಕಾಯಿ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಕೂಡ ಹಾಗೇನೆ ಇನ್ನೂ ಹಣ್ಣಾಗಿಲ್ಲ. ನೋಡಿ, ಇದರಲ್ಲಿ ಕೂಡ ಎಷ್ಟೊಂದಿದೆ ಅಂತ. ನಾನು ಸುಮ್ಮನೆ ಎಲ್ಲ ಕೆಳಗಡೆಯಿಂದ ನಿಂತ್ಕೊಂಡು ಆಸೆ ಪಡಬೇಕಷ್ಟೇ, ಎಲ್ಲ ಕಾಯಿನೇ. ನಂಗೆ ಪ್ರತಿ ಸಲ ಬಂದಾಗಲೂ ಇದೇ ಥರ ಆಗುತ್ತೆ, ಯಾಕಂದರೆ ನಾನು ಆ ಟೈಮಲ್ಲಿ ಯೂಶ್ವಲಿ ಮಗಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿರುತ್ತಲ್ಲ ಇದು ಹಣ್ಣಾಗೋ ಟೈಮಲ್ಲಿ. ಸೊ ಯಾವಾಗಲೂ ನನಗೆ ಸಿಗೋದೇ ಇಲ್ಲ ಇದೆಲ್ಲ.
ನೋಡಿ, ಇಲ್ಲಿ ಕೆಳಗಡೆನೇ ಒಂದು ಹಲಸಿನಕಾಯಿ ಇದೆ. ಬನ್ನಿ, ಇದು ನೋಡಿ, ಇದು ಇದು ಕೋಕೋ ಗಿಡ. ಕೋಕೋ ಬೀಜಗಳನ್ನು ನಿಮಗೆ ಗೊತ್ತಿರ್ಬೋದು ಎಲ್ಲರಿಗೂ, ಚಾಕ್ಲೇಟ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ನೋಡಿ, ಈ ಥರ ಕಾಯಿ ಆದರೆ ಈ ಥರ ಇರುತ್ತೆ. ಹಣ್ಣಾದ ತಕ್ಷಣ ಅದು ಯೆಲ್ಲೋ ಕಲರಿಗೆ ಟರ್ನ್ ಆಗುತ್ತೆ. ಇದರ ಒಳಗಡೆ ಬೀಜ ಇದೆಯಲ್ಲ, ಆ ಬೀಜನ ಅದನ್ನು ಚಾಕ್ಲೇಟ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಇದಕ್ಕೆ ಈಗ ಕೆ ಜಿಗೆ ಸುಮಾರು ನೂರರಿಂದ ನೂರ ಇಪ್ಪತ್ತೈದು ರೂಪಾಯಿಗಳಷ್ಟಿದೆ. ಸೊ ವೇರಿಯೇಷನ್ ಆಗ್ತಾ ಇರುತ್ತೆ. ಬಟ್ ಇದು ಎಲ್ಲ ಟೈಮಲ್ಲಿ ಆಗೋದ್ರಿಂದ ನಮಗೊಂಥರ ಉತ್ತಮ ಬೆಳೆ ಅಂತಲೇ ಹೇಳ್ಬೋದು. ಇದೆಲ್ಲ ಕಾಯಿ ಇವಾಗ. ಇದೇನಂದರೆ ಕೊಯ್ಲಿಕ್ಕೆ ತುಂಬ ಕಷ್ಟ, ಗಟ್ಟಿ ಇರುತ್ತೆ. ಆದ ಕಾರಣ ಮೇಲೆ ನೋಡಿ ನೋಡಿ ಕುತ್ತಿಗೆ ನೋವು ಬಂದುಬಿಡುತ್ತೆ, ಅಷ್ಟು ಸುಸ್ತಾಗುತ್ತೆ. ಇಲ್ಲಿ ನೋಡಿ, ಒಂದು ನಿಂಬೆ ಗಿಡ ಇದೆ. ಇದು ನಾರ್ಮಲ್ ನಾವು ಯೂಸ್ ಮಾಡುವ ನಿಂಬೆ ಅಲ್ಲ, ಸ್ವಲ್ಪ ದೊಡ್ಡದು ಇದು. ಹಾಗೆಯೇ ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಇದು ಸೈಜ್ ಹಾಗೆಯೇ ನಾರ್ಮಲ್ ನಿಂಬೆ ಹಣ್ಣಿಗಿಂತ ತುಂಬ ದೊಡ್ಡದಾಗುತ್ತೆ ಇದು. ಇದು ಜ್ಯೂಸ್ ಮಾಡಲಿಕ್ಕೆಲ್ಲ ಅಷ್ಟು ಚೆನ್ನಾಗಾಗೋದಿಲ್ಲ, ಸ್ವಲ್ಪ ಕಹಿ ಬರುತ್ತೆ. ಆದ ಕಾರಣ ಉಪ್ಪಿನಕಾಯಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಇದು ಹಿಡಿಯೋದು ತುಂಬ ಕಡಿಮೆ, ಒಂದು ಎರಡು ಆ ಥರ ಆಗ್ತಾ ಇರುತ್ತೆ, ಜಾಸ್ತಿ ಏನಾಗಲ್ಲ. ಇಲ್ಲಿ ನೋಡಿ, ಬನ್ನಿ, ನಾನು ಕೊಕ್ಕೋ ಹಣ್ಣು ತೋರಿಸ್ತಾ ಇದ್ದೀನಿ. ಹಣ್ಣಾದರೆ ನೋಡಿ ಈ ಥರ ಹಳದಿ ಬಣ್ಣಕ್ಕೆ ಟರ್ನ್ ಆಗುತ್ತೆ. ನೋಡಿ, ಈ ಥರ ಇದೆ ಇದು. ಇದು ಫುಲ್ ಹೀಗೆ ನಾವು ಕೊಡಬಾರ್ದು, ಇದನ್ನು ಒಳಗಡೆ ಓಪನ್ ಮಾಡಿಬಿಟ್ಟು ಒಳಗಡೆನೆ ಬೀಜ ಮಾತ್ರ ಅವ್ರು ತಗೊಳ್ಳೋದು, ಅದಕ್ಕೆ ಮಾತ್ರ ರೇಟ್ ಇರೋದು. ಬನ್ನಿ, ನಾನು ನಿಮಗೆ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಒಳಗಡೆ ಯಾವ ಥರ ಇದೆ ಅಂತ. ನೋಡಿ, ಈ ಥರ ಇರುತ್ತೆ ಇದು. ಇವಾಗ ಹಸಿ ಬೀಜ ಅಷ್ಟೇ. ಇದನ್ನು ಚೆನ್ನಾಗಿ ಆ ಮೇಲಿನ ಎಲ್ಲ ವೈಟ್ ವೈಟ್ ಇದೆಯಲ್ಲ ಅದನ್ನೆಲ್ಲ ಹೋಗ್ಬಿಟ್ಟು ಅವರು ಚೆನ್ನಾಗಿ ಅದನ್ನು ಒಣಗಿಸ್ತಾರೆ, ಒಣಗಿಸಿ ಹುರಿತಾರೆ. ಆಮೇಲೆ ನಮಗೆ ಅದನ್ನು ಚಾಕ್ಲೇಟಿಗೆ ಯೂಸ್ ಮಾಡಲಿಕ್ಕೆ ಆಗೋದು. ಆ ಒಣಗಿದ ಬೀಜ ಒಂಥರ ಬ್ರೌನ್ ಕಲರಿಗೆ ಟರ್ನ್ ಆಗುತ್ತೆ. ಹೀಗೆ ಡೈರೆಕ್ಟ್ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ, ಬಟ್ ಇದು ತಿನ್ಬೋದು. ಅಂದರೆ ಮೇಲಿನ ಇದನ್ನು ನಾವು ತಿಂತೀವಿ, ತುಂಬ ಸ್ವೀಟ್ ಇದೆ ಅದು. ಜಾಸ್ತಿ ತಿಂದರೆ ಹೊಟ್ಟೆ ನೋವಾಗುತ್ತೆ, ಅಂದರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಡುತ್ತೆ.
ಇಲ್ಲಿ ನೋಡಿ ನಮ್ಮ ಹೊಳೆ ಅಂದರೆ ನದಿಯನ್ನು ತೋರಿಸ್ತೀನಿ ನಾನು. ಇದು ನದಿಗೆ ಹೋಗೋ ಜಾಗ. ಇವಾಗೇನು ಅದರಲ್ಲಿ ಜಾಸ್ತಿ ನೀರಿಲ್ಲ, ಯಾಕಂದರೆ ಬೇಸಿಗೆಗಾಲ ಆದ ಆದ್ದರಿಂದ ಮಳೆಗಾಲ ಫುಲ್ಲು ತುಂಬಿ ಉಕ್ಕಿ ಹರಿಯುತ್ತೆ. ತೋಟದ ಒಳಗಡೆ ಎಲ್ಲ ನಾವು ಓಡಾಡಬೇಕಾದ್ರೆ ಅಲ್ಲಿ ದಾರಿನೇ ಇರಲ್ಲ, ನಾವೆಲ್ಲ ಹೀಗೆ ದಾರಿ ಮಾಡ್ಕೊಂಡು ಹೋಗಬೇಕಾಗುತ್ತೆ. ತುಂಬ ಜಾಸ್ತಿ ಈ ಥರ ಎಲ್ಲ ಹುಲ್ಲು ಜಾಸ್ತಿ ಆದಾಗ ಒಂದು ಸಲ ಎಲ್ಲ ಮಿಷಿನಲ್ಲಿ ಹೆರಿಸ್ಬಿಡ್ತೀವಿ, ಅಂದರೆ ಕಟ್ ಮಾಡಿಬಿಡ್ತೀವಿ. ನೋಡಿ ಇದೇ ನೋಡಿ ನದಿ. ಇವಾಗ ಮಳೆ ಬಂದಿದ್ದ ಕಾರಣ ಕಲರ್ ಈ ಥರ ಚೇಂಜ್ ಆಗಿದೆ. ಹಾಗೆಯೇ ನೀರು ಕೂಡ ಕಡಿಮೆ ಇದೆ ಅಲ್ವಾ ಬೇಸಿಗೆ ಆದ ಕಾರಣ. ಇಲ್ಲಾಂದರೆ ಈ ನೀರೆಲ್ಲ ಮಳೆಗಾಲದಲ್ಲಿ ಫುಲ್ ಮೇಲೆ ಬಂದುಬಿಡುತ್ತೆ, ಇಲ್ಲಿ ಎಲ್ಲ ಹೋಗೋಕ್ಕಾಗಲ್ಲ, ಅಷ್ಟು ನೀರಿರುತ್ತೆ. ಸೊ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.